ಬೆಳಗಾವಿಯಲ್ಲಿ ಬೃಹತ್ ಪ್ರತಿಭಟನೆ. ಬುಧವಾರ ದಿನಾಂಕ ಡಿಸೆಂಬರ್ 10, 2025ರಂದು ಬೆಳಿಗ್ಗೆ 09:30 ಗಂಟೆಯಿಂದ ವೇತನಾನುದಾನದ ಸಲುವಾಗಿ ಬೆಳಗಾವಿಯ ಅಧಿವೇಶನದ ಸಂದರ್ಭದಲ್ಲಿ ಸುವರ್ಣ ಗಾರ್ಡನದಲ್ಲಿ ನಡೆಯುವ ಬೃಹತ್ ಪ್ರತಿಭಟನೆಯನ್ನು ಯಶಸ್ವಿಗೊಳಿಸಲು ನಾವೆಲ್ಲರೂ ಮಾಡಬೇಕಾದ ಮುಖ್ಯವಾದ ಕರ್ತವ್ಯ ಏನೆಂದರೆ, ತಮ್ಮ ತಮ್ಮ ಕ್ಷೇತ್ರಗಳಲ್ಲಿರುವ ಆಡಳಿತ ಮಂಡಳಿಯವರು ಮತ್ತು ಶಿಕ್ಷಕರು ಎಲ್ಲಾ ತಾಲೂಕು ಹಾಗೂ ಜಿಲ್ಲಾ ಮಟ್ಟದಲ್ಲಿ ಸಂಘಟನೆಯನ್ನು ಬಲಪಡಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ಬೆಳಗಾವಿಗೆ ಬರಲು ಪ್ರೇರೇಪಿಸಬೇಕು. ಹಾಗೂ ತಮ್ಮ ತಮ್ಮ ಕ್ಷೇತ್ರದಲ್ಲಿರುವ ಮಾನ್ಯ ಸಚಿವರು, ವಿಸ ಸದಸ್ಯರು ಹಾಗೂ ವಿ.ಪ. ಸದಸ್ಯರೆಲ್ಲರಿಗೂ ನಮ್ಮ ಬೇಡಿಕೆ ಈಡೇರಿಸಲು ಕ್ರಮ ಕೈಗೊಳ್ಳಲು ಒತ್ತಾಯಿಸಿರಿ. ಗುರುನಾಥ ರೆಡ್ಡಿ, ಬೀದರ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಅಖಿಲ ಕರ್ನಾಟಕ ಅನುದಾನ ರಹಿತ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಸಂಘ, ರಿ, ಬೆಂಗಳೂರು. ಸಂಜುವ ಕುಮಾರ್ ಶೆಟ್ಕರ್ ತಾಲೂಕಾ ಅಧ್ಯಕ್ಷರು ಔರಾದ್. ಗುರುನಾಥ ದೇಶಮುಖ್ ಔರಾದ್ ತಾಲೂಕಿನ ಕಾರ್ಯದರ್ಶಿ ಅನಿಲ್ ದೇಶಮುಖ್ ಔರಾದ್ ಮತ್ತು ಕಮಲ್ನಗರ್ ಸಂಘಟನಾ ಸಲಹೆಗಾರರು ಬಸವರಾಜ ಶೆಟ್ಕರ್, ಬಸವರಾಜ್ ಬಿರಾದರ್, ಸೂರ್ಯಕಾಂತ್, ಸಂಜು ಕುಮಾರ್ ಪ್ರಭುಸ್ವಾಮಿ, ವಿಜಯ್ ಕುಮಾರ್, ಭೀಮಶಂಕರ್, ಮನೋಜ್ ಕುಮಾರ್, ನಾಗನಾಥ ತಾರೆ, ಆರ್.ಕೆ. ಪಾಟೀಲ್, ಬಾಲಾಜಿ ರಾಥೋಡ್ ಭಾಗವಹಿಸಿದ್ದರು.